ಅಂದಣವನೇರಿದ ಸೊಣಗನಂತೆ ಬಸವಣ್ಣನವರ ವಚನ ಭಾವಾರ್ಥ ಸಹಿತವಾಗಿ ತಿಳಿಸಲಿದ್ದೇನೆ. ಅಂದಣವನೇರಿದ ಸೊಣಗನಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವನು ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು ದೃಢ ನಿಮ್ಮನನುದಿನ ನೆನೆಯಲೀಯದು ಎನ್ನೊಡೆಯ ಲಿಂಗದೇವ ನಿಮ್ಮ ಚರಣವ ನೆನೆವಂತೆ ಕರುಣಿಸು ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಒಂದು ನಾಯಿಗೆ ಅಂದವಾದ ಬಟ್ಟೆ ಬರೆ ಹಾಕಿ ಸುಂದರವೂ ಭವ್ಯವೂ ಆದ ಪಲ್ಲಕ್ಕಿಯಲ್ಲಿ ಕೂರಿಸಿ ಗೌರವಪೂರ್ಣವಾಗಿ ಹೊತ್ತುಕೊಂಡು ಹೋಗುತ್ತಿದ್ದಾರೆ ಎಂದುಕೊಳ್ಳಿ. ದಾರಿಯ ಬದಿಯಲ್ಲಿ ಹೇಸಿಗೆಯನ್ನು ಕಂಡರೆ ಅಥವಾ ಹೆಣ್ಣು ನಾಯೊಂದನ್ನು ಕಂಡರೆ ಟಣ್ಣನೆ ಪಲ್ಲಕ್ಕಿಯಿಂದ ಜಿಗಿಯುವುದು. ಮತ್ತೊಂದು ಗಂಡು ನಾಯಿಯನ್ನು ನೋಡಿದರೆ ಜಿಗಿದು ನಿಂತು ಗುರ್ರೆನ್ನುವುದು.
ಒಳಬಿಡುವುದಿಲ್ಲ. ಹಾಗೆಯೇ ಈ ಮನಸ್ಸು ಗುರು ಬಸವಣ್ಣನವರು ಹೇಳುವ ಶೈಲಿ ನೋಡಿರಿ.
ಸ್ವಾಭಾವಿಕವಾಗಿ ಮಂದಣವನೇರಿದ ಸೊಣಗನಂತೆ ಕಂಡೊಡೆ ಬಿಡದು ಮುನ್ನಿನ ಸ್ವಭಾವವನು.
ನಾಯಿಯ ಬುದ್ಧಿಯು.
ಏನನ್ನು ಕಂಡರೆ ಎಂದು ಸ್ಪಷ್ಟವಾಗಿ ಹೇಳದೆ ನಿಮ್ಮ ಚಿಂತನೆಗೆ ಬಿಟ್ಟಿದ್ದಾರೆ. ಕೆಲವು ವ್ಯಕ್ತಿಗಳಿಗೆ ಉನ್ನತವಾದ ಸ್ಥಾನವೂ ಸಿಕ್ಕಿರುತ್ತದೆ. ಅದು ಪವಿತ್ರವಾದ ಮಠದ ಅಧಿಕಾರ ಇರಬಹುದು ಅಥವಾ ದೊಡ್ಡ ಹುದ್ದೆ ಇರಬಹುದು. ಆದರೆ ಅವರು ಸ್ಥಾನ ಗೌರವವನ್ನು ಮರೆತು ಹೆಣ್ಣು, ಹೊನ್ನು, ಮಣ್ಣುಗಳ ಆಸೆಗೆ ಬಲಿಯಾಗುವರು. ನಾಯಿ ತನಗೆ ಅರಿಯದಂತೆ ಅನಿಯಂತ್ರಿತವಾಗಿ ಆಕರ್ಷಿತವಾಗುವಂತೆ ಈ ವ್ಯಕ್ತಿಯ ಮನಸ್ಸು ಹರಿಯುವುದು. ಪಂಚೇಂದ್ರಿಯಗಳಾದ ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗು ಅವುಗಳ ವಸ್ತುಗಳಾದ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಎಂಬ ವಿಷಯಗಳಿಗೆ ಸೋಲುವಂತೆ ಪ್ರೇರಣೆ ನೀಡುವುದು ಈ ಮನಸ್ಸು. ದೇವಾ, ದಿನನಿತ್ಯ ಒಂದು ಕ್ಷಣವೂ ಬಿಡದೆ ನಿನ್ನನ್ನು ನಿತ್ಯ ನೆನೆಯಬೇಕು ಎಂದುಕೊಂಡರೆ ಅದಕ್ಕೆ ಈ ಮನಸ್ಸು ಅವಕಾಶವನ್ನೇ ಕೊಡದು. ಎನ್ನ ಒಡೆಯನಾದ ಲಿಂಗದೇವನೇ, ನಿಮ್ಮಲ್ಲಿ ಸೆರಗೊಡ್ಡಿ ಬೇಡುತ್ತೇನೆ. ಈ ಮನಸ್ಸು ತನ್ನ ಸ್ವಾಭಾವಿಕ ಗುಣವನ್ನು ಕಳೆದುಕೊಂಡು ಸದಾಕಾಲ ನಿನ್ನನ್ನೇ ನೆನೆಯುವಂತೆ ಮಾಡು. ನನ್ನ ಮನಸ್ಸನ್ನು ದೈವೀಕರಿಸು. ಯಾವುದೇ ಒಂದು ಕ್ಷಣ ಮಾತ್ರ ನಿನ್ನ ಧ್ಯಾನ ಮಾಡಿ ಉಳಿದ ಸಮಯದಲ್ಲಿ ಕಂಡ ಕಂಡ ಕಡೆಗೆ ಹರಿ ಆಗಬಾರದು ಎಂಬಂತೆ ಇರಿಸು ಮತ್ತು ಹರಸು ತಂದೆ ಎಂದು ಬಸವಣ್ಣನವರು ಲಿಂಗದೇವನಲ್ಲಿ ಬೇಡಿಕೊಂಡಿದ್ದಾರೆ.